ಹೇಳಿ ಮೇಡಮ್.
ನನ್ನ ಹೆಸರು ಸರಳಾ ಎನ್ ಸ್ವಾಮಿ ಅಂತ. ನಾನು ರೈಲ್ವೆಯಿಂದ ರಿಟೈರ್ಡ್ ಆಗಿ ಮೂರು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ನಾನು ಒಂದು ಇಂಟರ್ನ್ಯಾಷನಲ್ ಸೈಕ್ಲಿಸ್ಟು, ನ್ಯಾಷನಲ್ ಫುಟ್ಬಾಲರು. ಇವತ್ತು ಬೆಳಗ್ಗೆಯಿಂದ ನಿನ್ನೆ ಮಾಧ್ಯಮದಲ್ಲಿ ಬಂದಿರೋದನ್ನೆಲ್ಲ ನೋಡಿಕೊಂಡು ಜನಗಳು ಬಂದು ನಮ್ಮನ್ನು ಕೇಳಿದ್ರು, ಈ ಥರ ಲಾಡು ಬಗ್ಗೆ ಎಲ್ಲ ಬಂದಿದೆ, ನಿನ್ನೆ ಮಾಧ್ಯಮದಲ್ಲೆಲ್ಲ ಬಂದಿದೆ. ಅದು ಏನೇ ಆಗಿದ್ರೂ ನಾವು ಇವತ್ತು ಜಾಸ್ತಿನೇ ಸೇಲ್ ಆಗಿದೆ ನಮಗೆ. ಡೈಲಿ ಒಂದು ಸಾವಿರ ಹೋಗುತ್ತೆ. ಪ್ರತಿ ಶನಿವಾರ ಮಾತ್ರ ನಮ್ಮಲ್ಲಿ ಲಡ್ಡು ಪ್ರಸಾದ ಇದ್ದಿದ್ದು. ಈಗ ಮೇಡಮ್ ಅವರೆಲ್ಲ ತರಿಸ್ಕೊಂಡು ಡೈಲಿ ಕೊಡೋಕ್ಕೆ ಹೇಳಿದ್ದಾರೆ.
ಹ್ಞೂ
ನಾವು ಡೈಲಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಾವು ಡೈಲಿ ಕೊಡ್ತಾ ಇರ್ತೀವಿ. ಎಲ್ಲ ಭಕ್ತರು ಹೇಳೋದು ಒಂದೇ, ಆ ಥರ ನಾವು ನೋಡಲಿಲ್ಲ ಇದುವರೆಗೂ. ನಾವು ದೇವ್ರ ಮೇಲೆ ಭಾರ ಹಾಕಿ ನಾವು ಪ್ರಸಾದ ಅಂತೇಳ್ಬಿಟ್ಟು ನಾವು ತೊಗೊಂಡೋಗ್ತೀವಿ. ಇವತ್ತು ಅದೇ ರೀತಿಯೇ ತೊಗೊಂಡೋಗ್ತಾ ಇದ್ದೀವಿ. ಯಾವುದು ಥರ ನಾವು ಹೇಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ತೊಗೊಳ್ತಾ ಇದ್ದಾರೆ. ಆದರೂ ಜಾಸ್ತಿನೇ ಸೇಲ್ ಆಗಿದೆ ಸರ್.
ಸೇಲ್ಸ್ ಎಷ್ಟಾಯ್ತೈತೆ ಮೇಡಮ್ ಪರ್ ಡೇಗೆ?
ಸೇಲ್ಸು ಸಾವಿರ ಹೋಗ್ತಾ ಇದೆ ಸರ್ ಡೈಲಿ.
ಡೈಲಿ ಸಾವಿರ ಲಡ್ಡು ಹೋಯ್ತೈತೆ.
ಶನಿವಾರ ಮಾತ್ರ ಜಾಸ್ತಿ ಹೋಗುತ್ತೆ.
ಹ್ಞೂ
ಇವತ್ತು ಡೈಲಿ ಕಂಟಿನ್ಯೂ ಆಗಿ ಸಾವಿರ ಸಾವಿರದ ಐನೂರು ಹೋಗ್ತಾ ಇದೆ.
ಈ ಸುದ್ದಿ ಬಂದ ಮೇಲೆ ಅದ್ರದ್ದೇನು ಕಮ್ಮಿ ಆಗೋದು ಅದಾಗಿದೆ?
ಬರ ಏನು ಇಲ್ಲ ಸರ್, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅವರೆಲ್ಲ ಹೇಳ್ತಾರೆ ಮಾಧ್ಯಮದವ್ರ ಹತ್ರ ಅವ್ರು ಹಾಕಿರೋದ್ರಿಂದ ನಮ್ಗೇನು ಇದಿಲ್ಲ, ನಾವು ಬಂದು ದೇವ್ರದ್ದು ಪ್ರಸಾದ ತೊಗೊಂಡೋಗ್ತಿದ್ದೀವಿ. ಊರು ಬಿಟ್ಟು ಊರು ಬಂದು ನಮಗೆ ಇಲ್ಲಿಂದ ಹೋಗೋದಕ್ಕೆ ನಮ್ಗೆ ಟಿಕೆಟ್ ಸಿಗಲ್ಲ, ಮತ್ತು ಇದು ಮಾಡಲ್ಲ, ತಿರುಪತಿಗೆ ಹೋಗುವಷ್ಟು ನಮಗೆ ಇದಾಗ್ತಾ ಇಲ್ಲ ಅನ್ನೋದ್ರಿಂದ ನಾವು ಇಲ್ಲಿ ಬಂದು ತೊಗೊಂಡೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ ಸರ್. ಎಲ್ಲ ತೊಗೊಂಡೋಗ್ತಾ ಇದ್ದಾರೆ. ಯಾವ ಥರದ್ದು ಭಕ್ತರು ಬಂದು ಯಾವ ಥರದ್ದು ತೊಂದರೆ ಅಂತ ಹೇಳ್ಕೊಳ್ಳಿಲ್ಲ ಸರ್ ನಮಗೆ.
Okay
ನಾವು ಅದೇ ಥರ ಕೊಡ್ತಾ ಇದ್ದೀವಿ sir.
okay madam, thank you.